ಸೊ ನಾವು ಒಂದು International trip ಹೋಗ್ತಾ ಇದ್ದೀವಿ ಅಲ್ವಾ?
ಫಸ್ಟ್ ಟೈಮ್ ಟರ್ಮಿನಲ್ ಟೂ ಬರ್ತಿರೋದು, first international trip.
I N ಆರ್ನ ರಿಂಗೆಟ್ಸ್ಗೆ ಕನ್ವರ್ಟ್ ಮಾಡಬೇಕು. ಫ್ಲೈಟ್ ಇದ್ದಿದ್ದು ಲೆವೆನ್ ಟ್ವೆಂಟಿ ಫೈವಿಗೆ, but twenty minutes early arrival ಆಗ್ತಾ ಇದೆ ಫ್ಲೈಟು. ನಾವಿಲ್ಲಿಗೆ ಬರೋದೇನೋ ಬಂದ್ಬಿಟ್ವಿ. The thing is ಇವಾಗ ವಾಪಸ್ ಹೋಗೋದು ಹೆಂಗೆ ಅಂತ ಗೊತ್ತಿಲ್ಲ. ನಮಗೆ ಮಧ್ಯದಲ್ಲಿ ಲೆವೆನ್ ಅವರ್ಸ್ ಗ್ಯಾಪ್ ಇತ್ತು. ಇಲ್ಲಿ ಒಂದ್ಸತಿ ಒಳಗೆ ಹೋಗಿ ಬಂದ್ವಿ. ಸಖತ್ ಅಂದ್ರೆ ಸಖತ್ತಾಗಿದೆ. So
Varieties of non veg Maggi ಇದೆ.
One Malaysian ringgit is equal to twenty two point four nine Indian rupee. ಅದನ್ನೇ ತಿಂತಾ ಇದ್ದೀವಿ.
ಹೊಟ್ಟೆ ಪಾಡಿಗೆ ಏನೋ ಮಾಡ್ತಾ ಇದೀವಿ. ಅದು ಯೂಸ್ ಟು ಆಗ್ಬಿಟ್ಟಿದೆ ಜನಕ್ಕೆ.
ಹಲೋ, hi, ನಮಸ್ಕಾರ ಎಲ್ರಿಗೂ.
Hello,
ನಾನು ನಿಮ್ಮ ಪ್ರೀತಿಯ Bhoomika and welcome to the channel. So ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಬೆಂಗಳೂರಿನ Kempegowda International Airport, Yes, terminal two.
terminal two
So ನಾವು ಒಂದು International trip ಹೋಗ್ತಾ ಇದ್ದೀವಿ. This is my first international trip, so I am very much excited. So ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಅನ್ನೋದನ್ನು ನಾನು ಕಂಪ್ಲೀಟ್ ಹೇಳ್ತೀನಿ. ಸೊ ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. So stay tuned. ನಾವಿವಾಗ ಜಸ್ಟ್ ಅರೈವ್ ಆಗಿದ್ದೀವಿ ಏರ್ಪೋರ್ಟಿಗೆ. ನಮ್ಮ ಫ್ಲೈಟ್ ಇರೋದು ಲೆವೆನ್ ಟ್ವೆಂಟಿ ಫೈವ್ಗೆ.
ಬ್ಯಾಗೇಜ್ ಡೆಪಾಸಿಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ತ್ರೀ ಅವರ್ಸ್ ಬಿಫೋರ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ನಮ್ದು ಫ್ಲೈಟ್ ಬಂದು ಲೆವೆನ್ ಟ್ವೆಂಟಿ ಫೈವ್ ಇದೆ, ಈಗ ಸೆವೆನ್ ಲೆವೆನ್ ಆಗ್ತಿದೆ. So eight o'clock around start ಮಾಡ್ತಾರೆ.
ಸೊ ಇವಾಗ ವೆಯ್ಟ್ ಮಾಡ್ತಾ ಇದ್ದೀವಿ. ಒನ್ ಅವರ್ ವೇಟಿಂಗ್ ಟೈಮ್ ಇದೆ ನಮಗೆ. ಸೊ ಎಕ್ಸ್ಪ್ಲೋರ್ ಮಾಡೋಣ ಟರ್ಮಿನಲ್ ಟೂ ಹೆಂಗಿದೆ ಅಂತ. ನಾನು ten years back flight journey ಮಾಡಿದ್ದೆ ಅಷ್ಟೇ, ಅದು ಬಿಟ್ಟರೆ ಇವಾಗಲೇ ಮಾಡ್ತಿರೋದು. ಟರ್ಮಿನಲ್ ಟೂಗಿದೆ ಫಸ್ಟ್ ಟೈಮ್ ಬರ್ತಾ ಇರೋದು. ಡೊಮೆಸ್ಟಿಕ್ ಫ್ಲೈಟಲ್ಲಿ ಟ್ರಾವೆಲ್ ಮಾಡಿದ್ದೆ, ಬಟ್ ಇಂಟರ್ನ್ಯಾಷನಲ್ ಇದೆ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ನೋಡೋಣ ಹೆಂಗಿರುತ್ತೆ ಜರ್ನಿ ಎಲ್ಲ, ಹೆಂಗಾಗುತ್ತೆ ಅಂತ ಎಲ್ಲದು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನಾವು ಏರ್ಪೋರ್ಟ್ ಎಂಟರ್ ಆಗಿದ್ದ ತಕ್ಷಣ ನಮಗೆ ಕಾಣಿಸಿದ್ದು ಈ ಒಂದು ಬ್ಯೂಟಿಫುಲ್ ಆಗಿರೋ ವ್ಯೂ. ಟರ್ಮಿನಲ್ ಟೂನಲ್ಲಿ ಎಲ್ಲ ಪ್ರತಿಯೊಂದು ಡೆಕೋರೇಷನ್ಸ್ ಇರ್ಬೋದು, ಮತ್ತು ಕಂಬಗಳಿರ್ಬೋದು, ರೂಫ್ ಇರ್ಬೋದು, ಪ್ರತಿಯೊಂದನ್ನು ಬ್ಯಾಂಬೋನ ಯೂಸ್ ಮಾಡಿ ಮಾಡಿರುವಂತಹದ್ದು. ತುಂಬ ಚೆನ್ನಾಗಿದೆ ಅದು. ಎಕೋ ಫ್ರೆಂಡ್ಲಿ ಕಾನ್ಸೆಪ್ಟನ್ನ ಇಟ್ಕೊಂಡು ಮಾಡಿರುವಂತಹದ್ದು. ನಾವು ಎಂಟರ್ ಆಗಿದ ತಕ್ಷಣ ಇಲ್ಲಿ ಕಾರ್ ಲೈನಪ್ ಆಗಿತ್ತು. ಯಾಕೆ ಅಂತ ನೋಡಿದ್ರೆ ಆಂಧ್ರ ಪ್ರದೇಶ್ ಸಿ ಎಂ ಆಗಿರುವಂತಹ ಚಂದ್ರಬಾಬು ನಾಯ್ಡು ಅವರು ಬ್ಯಾಂಗ್ಳೂರ್ಗೆ ಬಂದಿದ್ರು. ಸೊ ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಅವ್ರ ಕಡೆಯವರೆಲ್ಲ ಬಂದಿದ್ರು. ಸೊ ಹಾಗಾಗಿ ಒಂದು ಸ್ವಲ್ಪ ಕ್ರೌಡ್ ಇತ್ತು. ಆ್ಯಂಡ್ ನಮ್ಮನ್ನು ಡ್ರಾಪ್ ಮಾಡೋದಕ್ಕೆ ನಮ್ಮತ್ತೆ, ನಮ್ಮ ಮಾವ ಆ್ಯಂಡ್ ನನ್ನ ತಮ್ಮ ಬಂದಿದ್ದ. ಅವರಿಗೂ ಭಯ ಇರುತ್ತಲ್ವಾ, ಇಬ್ಬರೇ ಅಷ್ಟು ದೂರ ಹೋಗ್ತಾ ಇದ್ದಾರೆ. ನಾವು ಹೇಳಿದ್ವಿ it's okay, ಹಾಸನಲ್ಲೇ ನಮಗೆ ಬಾಯ್ ಬಾಯ್ ಹೇಳಿ ಬೆಂಗಳೂರು ಏರ್ಪೋರ್ಟ್ ತನಕ ಬರೋದೇನು ಬೇಡ ಅಂತ. ಬಟ್ ಸ್ಟಿಲ್ ಅವರು ಇಲ್ಲ ಬರ್ತೀವಿ ಅಂತ ಹೇಳಿ ಬಂದರು. ಸೊ ಅವ್ರು ಬಂದಾದಮೇಲೆ ಅವರಿಗೆಲ್ಲ ಬಾಯ್ ಬಾಯ್ ಹೇಳಿ ಫೈನಲಿ ನಾವು ಏರ್ಪೋರ್ಟ್ ಒಳಗಡೆ ಹೋದ್ವಿ. ಹೋಗಿದ ತಕ್ಷಣ ಈ ರೀತಿ ಬೋರ್ಡ್ ಇರುತ್ತೆ, ಅಲ್ಲಿ ನಮ್ಮ ಫ್ಲೈಟ್ ನಂಬರ್ ಮತ್ತು ಅದು ಯಾವ ಟೈಮ್ಗೆ ಡಿಪಾರ್ಚರ್ ಆಗುತ್ತೆ ಅನ್ನೋದು ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ನಾವು ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಯಾವ ಕೌಂಟರ್ ಹತ್ರ ಹೋಗಿ ನಾವು ಡೆಪೋ ಡಿಪಾರ್ಚರ್ನ ಮಾಡಬೇಕು ಅಂತ ಕರೆಕ್ಟಾಗಿ ನೋಡ್ಕೋಬೇಕು. ಸೊ ನಾವು ಅಲ್ಲಿಂದ ನೋಡಿ ಒಳಗೆ ಎಂಟರ್ ಆದ್ವಿ. ಇದೊಂದು ಬ್ಯೂಟಿಫುಲ್ ಆಗಿರೋ ಕಾನ್ಸೆಪ್ಟ್ ಮಾಡಿದ್ರು, ಒಂಥರ ಟ್ರಾನ್ಸ್ಪರೆಂಟ್, ಅದ್ರೊಳಗಡೆಯಿಂದ ಲೈಟ್ ಬರ್ತಾ ಇತ್ತು, ಗ್ಲಾಸ್ ಅದ್ರೊಳಗಡೆಯಿಂದ ಈ ರೀತಿ ಮರ ಇರೋ ಥರ ಲೈಟಿಂಗ್ಸ್ ಹಾಕಿದ್ರು. ಅದ್ವಂಥರ ನಾವು ರಿಯಲ್ ಫಾರೆಸ್ಟ್ ಒಳಗೆ ಹೋಗೋ ಥರ ಇತ್ತು, ಚೆನ್ನಾಗಿತ್ತು. ಆ್ಯಂಡ್ ಟರ್ಮಿನಲ್ ಟೂನಲ್ಲಿ ತುಂಬಾ ರಿಯಲ್ ಪ್ಲ್ಯಾಂಟ್ಸ್ನ ಬೆಳೆಸಿದ್ದಾರೆ. ಅದು ನೋಡೋದಕ್ಕೆ ತುಂಬ ಎಕೋ ಫ್ರೆಂಡ್ಲಿ ಆಗಿ ತುಂಬ ಒಂಥರ ಗ್ರೀನರಿ ತುಂಬಿಕೊಂಡಿರೋ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ನಾವು ನಮ್ಮ ಬ್ಯಾಗೇಜಸ್ನ ಇಲ್ಲಿ ಇಟ್ಟು ಸ್ಕ್ಯಾನ್ ಮಾಡ್ತಾ ಇದ್ದೀವಿ, ಚೆಕ್ ಮಾಡ್ತಾ ಇದ್ರು ಅಲ್ಲಿ. ಟರ್ಮಿನಲ್ ಟೂ ಅಲ್ಲಿ ಜಾಸ್ತಿ ಇಂಟರ್ನ್ಯಾಷನಲ್ ಡಿಪಾರ್ಚರ್ಸ್ ಇರುತ್ತೆ, ಸೊ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಟರ್ಮಿನಲ್ ಒನ್ನಲ್ಲಿ ಡೊಮೆಸ್ಟಿಕ್ ಜಾಸ್ತಿ ಇರೋದ್ರಿಂದ ಅಲ್ಲಿ ಜನ ಜಾಸ್ತಿ ಇರ್ತಾರೆ. ಸೊ ಇನ್ನು ನಮಗೆ ಲಾಂಜ್ ಒಳಗೆ ಬಿಟ್ಟಿಲ್ಲ. ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಸೂಪರ್ ಆಗಿದೆ. ಫಸ್ಟ್ ಟೈಮ್ ಟರ್ಮಿನಲ್ ಟೂ ಬರ್ತಾ ಇರೋದು.
ನಿಂದು ಫಸ್ಟ್ ಟೈಮ್ ಅಲ್ವಾ?
ಫಸ್ಟ್ ಟೈಮ್ ಟರ್ಮಿನಲ್ ಟೂ ಬರ್ತಿರೋದು, first international trip.
ಹಾಂ, yes,
So
bo we both are very much excited.
yes,
So ಇನ್ನ ತ್ರೀ ಅವರ್ಸ್ ವೇಟ್ ಮಾಡಬೇಕು.
ambience ತುಂಬಾ ಚೆನ್ನಾಗಿದೆ.
ಹ್ಮ್ ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ, ಆಂಬಿಯನ್ಸ್ನ ಎಂಜಾಯ್ ಮಾಡ್ತಾ ಇದ್ದೀವಿ. ನಾವು ಬಂದಿದ್ ಒನ್ ಅವರ್ ಆದ್ಮೇಲೆ ನಮಗೆ ಡಿಪಾರ್ಚರ್ನ ಸ್ಟಾರ್ಟ್ ಮಾಡಿದ್ರು. ನಾವು ನಮ್ಮ ಡಿಪಾರ್ಚರ್ಸ್ನೆಲ್ಲ ಮುಗಿಸ್ಕೊಂಡು ಒಳಗೆ ಹೋದ್ವಿ. ವಾಟರ್ ಫಾಲ್ಸ್ ಇತ್ತು ಅಲ್ಲಿ, ಮತ್ತೆ ಒಂಥರ ರಿವರ್ ತರ ಇತ್ತು, ಚೆನ್ನಾಗಿತ್ತು. ಅದನ್ನೆಲ್ಲ ಎಂಜಾಯ್ ಮಾಡ್ಕೊಂಡು ನಾವಿವಾಗ ಲಾಂಜ್ ಹತ್ರ ಹೋಗ್ತಾ ಇದೀವಿ. Because ಇನ್ನ ಟೂ ಅವರ್ಸ್ ಇತ್ತು ಫ್ಲೈಟಿಗೆ, ಸಾರಿ ಒನ್ ಅವರ್ ಇತ್ತು. ಸೊ ಹಾಗಾಗಿ ಏನಾದ್ರೂ ಹೊಟ್ಟೆಗೆ ತಿನ್ಬೇಕಲ್ವಾ, ಹೊಟ್ಟೆ ಪಾಡು. ಸೊ ಹಾಗಾಗಿ ಲಾಂಜ್ ಹತ್ರ ಹೋಗ್ತಾ ಇದೀವಿ. ಇಲ್ಲೆಲ್ಲ ಸುಮಾರು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ, ತುಂಬಾ ಚೆನ್ನಾಗಿ ಬರ್ತಿತ್ತು ಈ ಪ್ಲೇಸ್ ಅಲ್ಲಿ ಆಕ್ಚುಲಿ ಫೋಟೋಸ್ ಎಲ್ಲ. ಎಲ್ಲ ಫೋಟೋಸ್ ತೆಕ್ಕೊಂಡು ಇವಾಗ ನಾವು ಲಾಂಜ್ ಹತ್ರ ಹೋಗ್ತಾ ಇದೀವಿ. ಲಾಂಜ್ ಅಲ್ಲಿ ನಮಗೆ we were not sure ಎಲ್ಲ ಕಾರ್ಡ್ಸಿಗೂ ಆಕ್ಸೆಸ್ ಸಿಗುತ್ತಾ ಇಲ್ವಾ ಅಂತ ಗೊತ್ತಿರ್ಲಿಲ್ಲ. ನಮ್ಮ ಹತ್ರ ಒಂದು ಏಟ್ ಟು ಟೆನ್ ಕಾರ್ಡ್ಸ್ ಇತ್ತು. ಸೊ ಅದು ಯಾವ್ದಾದ್ರು ಒಂದ್ರಲ್ಲಾದ್ರೂ, I mean ಯಾವ್ದಾದ್ರು ಎರಡರಲ್ಲಾದ್ರೂ ಸಿಕ್ಕೇ ಸಿಗುತ್ತೆ ಅಂತ ಅನ್ಕೊಂಡು ಹೋಪಿಂದ ಹೋದ್ವಿ. ಹೋಪ್ಫುಲಿ ಇಬ್ರಿಗೂ ಒಂದೊಂದು ಕಾರ್ಡಿಂದ ಆಕ್ಸೆಸ್ ಸಿಕ್ತು. ಸೊ ಲಾಂಜ್ ಒಳಗೆ ಹೋಗಿ ಊಟ ಮಾಡೋದಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಲಾಂಜು ಅಷ್ಟೇ ತುಂಬಾನೇ ಚೆನ್ನಾಗಿತ್ತು, ತುಂಬಾ ದೊಡ್ಡದಾಗಿತ್ತು ಲಾಂಜ್ ಏರಿಯಾ. ಎಷ್ಟ್ ಜನ ಬಂದ್ರು ಆರಾಮಾಗಿ ಕುತ್ಕೊಂಡು ಊಟ ತಿಂಡಿ ಮಾಡ್ಕೋಬಹುದು. ಇವಾಗ ನಮ್ದು ಲಗೇಜ್ ಎಲ್ಲ ಚೆಕ್ ಮಾಡಿದ್ದಾಯ್ತು, ಸೆಕ್ಯೂರಿಟಿ ಚೆಕ್ಸ್ ಎಲ್ಲ ಆಯ್ತು. ಇವಾಗ ಲಾಂಜಿಗೆ ಬಂದಿದ್ದೀವಿ. ಲಾಂಜ್ ಆಕ್ಸೆಸ್ ನನಗೆ ಕೇಶವ್ ಇಬ್ರಿಗೂ ಸಿಕ್ತು. ಇಬ್ರಿಗೂ ಒಂದು ಫೋರ್ ಫೋರ್ ಕಾರ್ಡ್ಸ್ ಇತ್ತು, ಅದರಲ್ಲಿ ಟೂ ಕಾರ್ಡ್ಸಿಗೆ ಲಾಂಜ್ ಆಕ್ಸೆಸ್ ಸಿಕ್ತು ನಮಗೆ. ಸೊ ಇವಾಗ ಬಂದು ತಿಂತಾ ಇದ್ದೀವಿ. ನಮ್ಗೆ ಏನಾಯ್ತು ಅಂದ್ರೆ ಫ್ಲೈಟ್ ಇದ್ದಿದ್ದು ಲೆವೆನ್ ಟ್ವೆಂಟಿ ಫೈವಿಗೆ, but twenty minutes early arrival ಆಗ್ತಾ ಇದೆ ಫ್ಲೈಟು. ಸೊ ಹಾಗಾಗಿ ಸ್ವಲ್ಪ ಬೇಗ ಹೋಗಬೇಕು ನಾವು. ಒನ್ ಅವರ್ ಟೈಮ್ ಇದೆ ಅಷ್ಟೇ. ಎಲ್ಲ ಫುಡ್ ಚೆನ್ನಾಗಿದೆ, ಎಲ್ಲದು ತಿನ್ಬಿಟ್ಟು ಹೊರಡೋಣ.
ಲಸ್ಸಿ ಚೆನ್ನಾಗಿದೆ.
ಚೆನ್ನಾಗಿದೆ, ಹೌದು.
ಹ್ಞೂ
ಹ್ಞೂ
And this mango pastry also ಚೆನ್ನಾಗಿದೆ.
ಇದು ಆ್ಯಕ್ಚುಲಿ ಯುನೀಕ್ ಆಗಿದೆ. ಸಾಬುದಾನ.
ಏನದು?
ಸಾಬುದಾನದೇನೋ ಡೆಸರ್ಟ್.
ಹ್ಞೂ ಡಿಫ್ರೆಂಟ್ ಟೇಸ್ಟ್.
ತುಂಬ ಸ್ವೀಟ್ ಇಲ್ಲ, ತುಂಬ ಸ್ವೀಟ್ ಇಲ್ಲ.
ಒಂಥರ ಈ ಪಿನ ಕೊಲಡಾಗೆ ಸಾಬುದಾನ ಹಾಕಿರುತ್ತೆ.
ಹ್ಞೂ ಹ್ಞೂ
Yeah, this is nice. Sabudana dessert nice. ಲಾಂಜಲ್ಲೂ ಅಷ್ಟೇ ಫುಡ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಸ್ ಎಲ್ಲ ಇತ್ತು. ನಮ್ಗೆ ಒಂದೊಂದ್ರದ್ದು ಹೆಸರೇ ಗೊತ್ತಿರಲಿಲ್ಲ. ತುಂಬ ಐಟಮ್ಸ್ನ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು ನಾವು. It was really very nice. ಇವಾಗ ನಾವು ಬೋರ್ಡಿಂಗ್ ಗೇಟಿಗೆ ಹೋಗ್ತಾ ಇದ್ದೀವಿ. <laughs> ನೋಡಿ, ನಡಿಯಕ್ಕೆ ಸುಸ್ತಾಗುತ್ತೆ ಅಂತ ಈ ತರ ವಾಕಿಂಗ್ ಎಸ್ಕಲೇಟರ್ ಹಾಕಿದ್ದಾರೆ ಇಲ್ಲಿ.
ಹಾಯ್, ನಾವಿವಾಗ ಬೋರ್ಡಿಂಗ್ ಗೇಟಲ್ಲಿ ಕೂತಿದ್ದೀವಿ. ಒಂದು ಸ್ವಲ್ಪ ಹೊತ್ತಿಗೆ ಬೋರ್ಡಿಂಗ್ ಸ್ಟಾರ್ಟ್ ಆಗುತ್ತೆ.
ವೆಯ್ಟ್ ಮಾಡ್ತಾ ಇದೀವಿ. ಇನ್ನೊಂದು ಟೆನ್ ಮಿನಿಟ್ಸಿಗೆಲ್ಲ ಸ್ಟಾರ್ಟ್ ಆಗುತ್ತೆ.
ಬೋರ್ಡಿಂಗ್ ಗೇಟ್ ಬಂದು ಸಿ ಒನ್.
ಹ್ಮ್ ಸಿ ಒನ್ ಅಲ್ಲಿ ವೆಯ್ಟ್ ಮಾಡ್ತಾ ಇದೀವಿ ನಾವು. ಲಾಂಜಲ್ಲಿ ಫುಡ್ ಎಲ್ಲ ತುಂಬಾ ಸಖತ್ತಾಗಿತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ ಎಲ್ಲ ಇತ್ತು. ಎಲ್ಲದನ್ನು ಟೇಸ್ಟ್ ಮಾಡಿದ್ವಿ. ಸದ್ಯಕ್ಕೆ ಹೊಟ್ಟೆ ತುಂಬಿದೆ. ಫ್ಲೈಟಲ್ಲಿ ಏನು ತಿನ್ನಕ್ ಹೋಗಲ್ಲ. ನಾವೇನು ಕ್ಯಾರಿನೂ ಮಾಡಿಲ್ಲ ಫುಡ್ ಐಟಮ್ಸು. ಸೊ ಫೈನಲಿ ನಮಗೆ ಗೇಟ್ಸ್ ಎಲ್ಲ ಓಪನ್ ಮಾಡಿದ್ರು ರನ್ವೇ ಒಳಗೆ ಹೋಗೋದಿಕ್ಕೆ. ರನ್ವೇ ಒಳಗೆ ಹೋಗಿ ನಾವು ಡೈರೆಕ್ಟಾಗಿ ನಮ್ಮ ಫ್ಲೈಟ್ನ ಹತ್ಕೊಂಡ್ವಿ. ಸೈಡಲ್ಲಿ ಕಾಣಿಸ್ತಾ ಇತ್ತು ಬೇರೆ ಎಷ್ಟೊಂದು ಫ್ಲೈಟ್ಸು ಟೇಕ್ ಆಫ್ ಆಗ್ತಾ ಇತ್ತು, ಲ್ಯಾಂಡ್ ಆಗ್ತಾ ಇತ್ತು. ಅದನ್ನೆಲ್ಲ ನೋಡೋಕ್ಕೆ ಆ್ಯಕ್ಚುಲಿ ಭಯ ಆಗುತ್ತೆ. ಕೆಳಗಡೆ ನಿಂತ್ಕೊಂಡು ಫ್ಲೈಟ್ ಟೇಕ್ ಆಫ್ ಆಗೋದನ್ನು ನೋಡೋಕ್ಕೆ ಭಯ ಆಗುತ್ತೆ. Because full speed ತುಂಬ ಜಾಸ್ತಿ ಇರುತ್ತೆ. Three fifty to four hundred kilometer per hour ಇರುತ್ತೆ ಸ್ಪೀಡು. ಅದು ಹೋಗ್ತಾ ಇರುವಾಗ ಸಡನ್ನಾಗಿ ಈ ರೀತಿ ಮೇಲೆ ಹೋಗೋದು ನೋಡಿದಾಗ ಭಯ ಆಗುತ್ತೆ. ನನಗೆ ಫಸ್ಟ್ ಟೈಮ್ ಫ್ಲೈಟಲ್ಲಿ ಟ್ರಾವೆಲ್ ಮಾಡಿದಾಗ ಕಿವಿ ಎಲ್ಲ ಫುಲ್ ಬ್ಲಾಕ್ ಆಗೋಗಿತ್ತು ಆ್ಯಂಡ್ ತುಂಬ ಕಿವಿ ನೋವು ಬಂದ್ಬಿಟ್ಟಿತ್ತು. ಸೊ ಈ ಸಲನೂ ಆ ಥರ ಆಗ್ಬೋದು ಅಂತ ನಾನು ಪ್ರಿಕಾಷನ್ಸ್ ಎಲ್ಲ ತೊಗೊಂಡು ಕಾಟನ್ ಎಲ್ಲ ಇಟ್ಕೊಂಡು ಹೋಗಿದ್ದೆ. ಬಟ್ thank god ಆ ಥರ ಏನೂ ಆಗಲಿಲ್ಲ. ತುಂಬ ಆರಾಮಾಗಿತ್ತು ನನ್ನ ಫ್ಲೈಟ್ ಜರ್ನಿ. ಸೊ ನಾವು ಇವಾಗ ನಮ್ಮ ಲೇ ಓವರ್ ಡೆಸ್ಟಿನೇಷನನ್ನು ರೀಚ್ ಆದ್ವಿ. Because ನಮಗೆ ಒಂದು ಪ್ಲೇಸಲ್ಲಿ ಲೆವೆನ್ ಅವರ್ಸ್ ಲೇ ಓವರ್ ಇತ್ತು. ಅದು ಯಾವ ಪ್ಲೇಸ್ ಅಂತ ಅಂದರೆ ಮಲೇಷ್ಯಾ. ಮಲೇಷ್ಯಾದ ಕೋಲಾಲಂಪುರಲ್ಲಿ ನಮ್ಮದು ಲೆವೆನ್ ಅವರ್ಸ್ ಲೇ ಓವರ್ ಇತ್ತು. ಸೊ ಲೆವೆನ್ ಅವರ್ಸ್ ಫ್ಲ I mean ಏರ್ಪೋರ್ಟಲ್ಲೇ ವೆಯ್ಟ್ ಮಾಡೋದಕ್ಕಿಂತ ನಾವು ಒಂದು ಪ್ಲೇಸ್ನ ಹೋಗಿ ನೋಡ್ಕೊಂಡು ಬರ್ಬೋದು ಅಂತ ಹೇಳಿ ನಾವು ಕೋಲಾಲಂಪುರಲ್ಲಿ ಬಾತು ಕೇವ್ಸಿಗೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಬಿಫೋರ್ that ನಾವು ಟೂ ಪ್ಲೇಸಸ್ ಕವರ್ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ವಿ ಲೆವೆನ್ ಅವರ್ಸಲ್ಲಿ. ಬಟ್ ಯಾಕೆ ರಿಸ್ಕ್ ಬೇಡ, ಸ್ವಲ್ಪ ಬೇಗನೆ ಏರ್ಪೋರ್ಟಿಗೆ ವಾಪಸ್ ಬಂದುಬಿಟ್ರೆ ಒಳ್ಳೆಯದು ಅಂತ ಹೇಳಿ ಒನ್ ಪ್ಲೇಸ್ಗೆ ಹೋಗಿ ಬರೋಣ ಅಂತ ಡಿಸೈಡ್ ಮಾಡಿದ್ವಿ. ಹಲೋ, ಸೊ ನಾವಿವಾಗ ರೀಚ್ ಆಗಿರೋದು ಕೋಲಾಲಂಪುರ್ ಏರ್ಪೋರ್ಟಲ್ಲಿ. ಆ್ಯಕ್ಚುಲಿ ನಾವು ಹೊರಟಿರೋದು ಬಾಲಿಗೆ. ಕೋಲಾಲಂಪುರಲ್ಲಿ ಲೇಓವರ್ ಇತ್ತು. ನಮಗೆ ಮಧ್ಯದಲ್ಲಿ ಲೆವೆನ್ ಅವರ್ಸ್ ಗ್ಯಾಪ್ ಇತ್ತು. ಸೊ we thought ಕೋಲಾಲಂಪುರ್ನ ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ. ಸೊ ವಾಶ್ರೂಮಲ್ಲೇ ಸ್ವಲ್ಪ ಫ್ರೆಶ್ ಅಪ್ ಆಗಿ, ನಾವೇನು ಎಕ್ಸ್ಟ್ರಾ ರೂಮ್ ಮಾಡಿರಲಿಲ್ಲ ಇಲ್ಲಿ, ಜಸ್ಟ್ ಇಲ್ಲೇ ಏರ್ಪೋರ್ಟಲ್ಲೇ ಫ್ರೆಶ್ ಅಪ್ ಆಗಿ ಇವಾಗ ತಿಂಡಿ ತಿನ್ನೋಕ್ಕೆ ಅಂತ ಬಂದ್ವಿ. ಬಟ್ ಸೀರಿಯಸ್ಲಿ ವೆಜ್ ವೆಜ್ ಯಾರು ತಿಂತೀರಾ ಅವ್ರಿಗೆ ಇಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, because ಇಲ್ಲಿ ವೆಜ್ ಆಪ್ಷನ್ಸ್ ತುಂಬ ಕಡಿಮೆ ಇದೆ. ಸೊ ನಾವು Express cup Maggi instant noodles ತಿಂತಾ ಇದ್ದೀವಿ. ತಿಂಡಿ ಇದೇ ತಿಂಡಿ ನಮ್ಗೆ ಇವತ್ತು. ಇದು ಒಂದೇ ವೆಜ್ ಆಪ್ಷನ್ ಅಂತ ಸಿಕ್ಕಿದ್ದು ನಮಗೆ, ಇನ್ನೇನು ಸಿಗಲಿಲ್ಲ. ಸೊ ಇದನ್ನ ತಿಂದ್ಬಿಟ್ಟು ಇವಾಗ ಒಂದೇ ಪ್ಲೇಸ್ ನೋಡೋಕ್ಕಾಗೋದು ನಮಗೆ, ಜಾಸ್ತಿ ನೋಡೋಕ್ಕಾಗಲ್ಲ, because three hours ಮುಂಚೆ ನಾವು ವಾಪಸ್ ಏರ್ಪೋರ್ಟಿಗೆ ಬರಬೇಕು. ಈಗ ಆಲ್ರೆಡಿ ಏಯ್ಟ್ ಫಾರ್ಟಿ ಆಗಿದೆ ಟೈಮು. ನಮ್ಮ ಫ್ಲೈಟ್ ಇರೋದು ಏಯ್ಟ್ ಥರ್ಟಿಗೆ. ಇವಾಗ already time eight forty one. ನಮ್ಮ ಫ್ಲೈಟ್ ಇರೋದು ಫೈವ್ ಥರ್ಟಿಗೆ. ಸೊ ನಾವು ಎರಡು ಗಂಟೆಗೆ ಅಟ್ಲೀಸ್ಟ್ ಇಲ್ಲಿಗೆ ಬರಬೇಕು. ಸೊ ಒಂದೇ ಪ್ಲೇಸಿಗೆ ಹೋಗೋಕ್ಕಾಗೋದು. ನಾವು ಮೋಸ್ಟ್ಲಿ ಬಾತು ಕೇವ್ಸಿಗೆ ಹೋಗ್ತೀವಿ. ಸೊ ಇಲ್ಲಿಂದ ಒನ್ ಅವರ್ ಇದೆ ಅಲ್ಲಿಗೆ ಹೋಗೋಕ್ಕೆ. ಸೊ ನೋಡೋಣ ಹೆಂಗಾಗತ್ತೆ.
ಹಲೋ, ನೂಡಲ್ಸ್ ತಿಂತಾ ಇದ್ದೀವಿ. ಇದು ಯಾವುದೋ ಬೇರೆ ಬ್ರ್ಯಾಂಡ್, ಇದು ನಮಗೆ ಗೊತ್ತಿಲ್ಲದಿರೋ ಬ್ರ್ಯಾಂಡು. ಆ್ಯಕ್ಚುಲಿ ಮ್ಯಾಗಿ ಇದೆ ಇಲ್ಲಿ, ಆದರೆ ವೆಜ್ ಮ್ಯಾಗಿ ಇಲ್ಲ. Varieties of non veg Maggi ಇದೆ.
ಚೆನ್ನಾಗಿದೆಯಾ ಇದು?
ಒಂದು ರೇಂಜಿಗೆ ಚೆನ್ನಾಗಿದೆ, ಮಸಾಲೆ ಇಲ್ಲ.
ಏನೋ ಹೊಟ್ಟೆ ತುಂಬಕ್ಕೆ ಅಂತ ಏನೋ ಒಂದಿದೆ, ಅದನ್ನೇ ತಿಂತಾ ಇದ್ದೀವಿ.
ಹೊಟ್ಟೆ ತುಂಬಕ್ಕೆ ಅಂತ ಹೊಟ್ಟೆ ಪಾಡಿಗೆ ನಾವು ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಸಬ್ವೆ, ಬರ್ಗರ್ ಕಿಂಗ್ ಎಲ್ಲ ಇದೆ, ಬಟ್ ಓಪನಿಂಗ್ ಟೈಮ್ ಬಂದು ನೈನ್ ನೈನ್ ಥರ್ಟಿ ಆ ಥರ ಇದೆ. ಈಗ eight thirty, around eight thirty eight forty ಆಗ್ತಿದೆ. ಸೊ ವೆಯ್ಟ್ ಮಾಡೋದೇನಕ್ಕೆ ಅಂತ ಸಿಕ್ಕಿ ತಿಂತಾ ಇದ್ದೀವಿ.
ಆ್ಯಕ್ಚುಲಿ ಏನಂದರೆ ನಾವು ಬಾತು ಕೇವ್ಸಿಗೆ ಮೆಟ್ರೋದಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಓಕೆನಾ? ಅದಕ್ಕಿಂತ ಫಸ್ಟು ನಾವು I N ಆರ್ನ ರಿಂಗೆಟ್ಸ್ಗೆ ಕನ್ವರ್ಟ್ ಮಾಡಬೇಕು. ರಿಂಗೆಟ್ಸ್ ಅಂದರೆ Malaysian currency. One Malaysian ringgit is equal to twenty two point four nine Indian rupees, ಓಕೆನಾ? ಸೊ ಫಸ್ಟ್ ನಾವು ಅದನ್ನು ಕನ್ವರ್ಟ್ ಮಾಡಿಸ್ಕೊಂಡ್ವಿ ಫಾರಿನ್ ಎಕ್ಸ್ಚೇಂಜಲ್ಲಿ. ಇಲ್ಲೇ ಇರುತ್ತೆ ಅದು ಏರ್ಪೋರ್ಟಲ್ಲಿ, ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲೂ ಇರುತ್ತೆ, ಬೇರೆ ಮಲೇಷಿಯನ್ ಏರ್ಪೋರ್ಟಲ್ಲೂ ಇರುತ್ತೆ, ಎಲ್ಲ ಕಡೆ ಏರ್ಪೋರ್ಟ್ಸಲ್ಲೂ ಇರುತ್ತೆ ಇದು ಫಾರೆಕ್ಸ್. ಅಲ್ಲಿ ನಿಮಗೆ ಕ್ಯಾಶ್ ಬೇಕು ಅಂತಂದ್ರೆ ಅದನ್ನ ಕರೆನ್ಸಿ ಚೇಂಜ್ ಮಾಡಿಸ್ಕೋಬೇಕು. ಸೊ ನಾವು ಫೈವ್ ತೌಸಂಡ್ ಇಂಡಿಯನ್ ರುಪೀಸ್ ಕೊಟ್ಟು ಬೈ ಮಾಡಿದ್ವಿ ಮಲೇಷಿಯನ್ ರಿಂಗೆಟ್ಸ್ನ. So we thought of going by metro, ಓಕೆನಾ? ಇಲ್ಲಿ ಚೆಕ್ ಮಾಡಿದ್ರೆ ಬಂದು, can you imagine, ಒಬ್ರಿಗೆ ಒಬ್ರಿಗಲ್ಲ ಸಾರಿ ಇಬ್ರಿಗೆ ಹೋಗೋದಕ್ಕೆ ಅದು half way two thousand five hundred rupees Indian rupees convert ಮಾಡಿದ್ರೆ ಒನ್ ಟೆನ್ ರಿಂಗೆಟ್ಸ್ ಇತ್ತು. ಸೊ ನಾವು ಕ್ಯಾಬ್ ಚೆಕ್ ಮಾಡಿದ್ವಿ, ಗ್ರ್ಯಾಬ್ ಆ್ಯಪ್ ಅಂತ ಇರುತ್ತೆ, ಅದರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಚೆಕ್ ಮಾಡಿ, ಅಂದ್ರೆ ನಮ್ಮ ಇಂಡಿಯಾ ಇಂಡಿಯಾದ ನಮ್ಮ ಇಂಡಿಯಾದಲ್ಲಿ ಓಲಾ ಇಲ್ಲ ಇಂಡಿಯಾದಲ್ಲಿ ಓಲಾ ಮತ್ತೆ ಉಬರ್ ಹೆಂಗಿರುತ್ತೋ ಅಲ್ಲಿ ಅದೇ ತರ ಮಲೇಷ್ಯಾದಲ್ಲಿ ಗ್ರ್ಯಾಬ್ ಆ್ಯಪು. ಅದರಲ್ಲಿ ಚೆಕ್ ಮಾಡಿದ್ರೆ ಫುಲ್ ಇಲ್ಲಿಂದ ಅಲ್ಲಿಗೆ ಹೋಗೋದಿಕ್ಕೆ ತೌಸಂಡ್ ಸೆವೆನ್ ಹಂಡ್ರೆಡ್ ತೋರಿಸ್ತು. ಸೊ ಓಕೆ, ಅದೇ ಬೆಟರ್ ಅಂತ ಅನ್ಕೊಂಡು ನಾವು ಕ್ಯಾಬ್ ಆಪ್ಟ್ ಮಾಡಿದ್ವಿ. ಸೊ ಇವಾಗ ಕ್ಯಾಬ್ ಬುಕ್ ಮಾಡಬೇಕು, ಬುಕ್ ಮಾಡಿ ಹೊರಡೋಣ. ಸೊ ನಾವಿವಾಗ ಬಾತು ಕೇವ್ಸಿಗೆ ಬಂದಿದ್ದೀವಿ. ಫೇಮಸ್ ಮುರುಗನ್ ಟೆಂಪಲ್ ಇದೆ ಇಲ್ಲಿ. ಕೇವ್ಸ್ ಒಳಗೆ ಟೆಂಪಲ್ ಇರೋದು. ಆಂಜನೇಯ ಸ್ವಾಮಿ ವಿಗ್ರಹ ದೊಡ್ಡದು. ಇದೆಲ್ಲ ಕೇವ್ಸ್, ಕೇವ್ಸ್ ಒಳಗೆ ಟೆಂಪಲ್. ಇಲ್ಲಿ ನೋಡಿ ಎಷ್ಟೊಂದು ಪಾರಿವಾಳಗಳಿದೆ. This is the temple. So ಒಳಗೆ ಹೋಗಿ ನೋಡೋಣ. ಆಕ್ಚುಲಿ ಇಂಡಿಯಾಗೂ ಇಲ್ಲಿಗೂ two and half hours time difference ಇದೆ. ಇವಾಗ ಇಲ್ಲಿ ಟೈಮ್ ಆಗಿರೋದು ಲೆವೆನ್ ಓ ಕ್ಲಾಕ್.
ಲೆವೆನ್.
ಎಷ್ಟೊಂದು ಬಿಸಿಲಿದೆ ನೋಡಿ ಆಲ್ರೆಡಿ ಇಲ್ಲಿ. ಏರಿಯಾ ಸ್ಟ್ರೀಟ್ಸ್ ಎಲ್ಲದು ಬೆಂಗಳೂರು ತರನೇ ಇದೆ, ಏನು ಡಿಫ್ರೆನ್ಸ್ ಇಲ್ಲ. ಬಟ್ ಕಾರ್ಸು, ಜನಗಳು, ಅವ್ರ ಲ್ಯಾಂಗ್ವೇಜ್ ಅದೆಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
One fifty rupees one fifty rupees ಒಂದು ಎಳ್ನೀರಿಗೆ.
ಇಲ್ಲಿ ಎಷ್ಟೊಂದು monkeys ಇದೆ actually. ಓ ದೇವ್ರೆ, ಒಂದ್ ಎಳ್ನೀರು ಒನ್ ಫಿಫ್ಟಿ ರುಪೀಸ್. ನಮ್ ಬೆಂಗಳೂರಲ್ಲೇ ಪರವಾಗಿಲ್ಲ, ಸಿಕ್ಸ್ಟಿ ರುಪೀಸು. ಹಾ, ಇದೇ ಫೇಮಸ್ ಮುರುಗನ್ ಟೆಂಪಲ್. ಇಲ್ಲೊಂದು ಫಾಲ್ಸ್ ಬೇರೆ ಇದೆ. ಸಿ, ವಾವ್, ಬ್ಯೂಟಿಫುಲ್, ಸಕ್ಕತ್ತಾಗಿದೆ. ಎಷ್ಟೊಂದಿದೆ ಪಾರಿವಾಳಗಳು.
ಅಲ್ಲ ನೋಡಿ ಗೈಸ್, ಎಲ್ಲದನ್ನು ನನ್ನ ಕೈಲೇ ಕೊಟ್ಟು ತೋರಿಸ್ತಾಳೆ. ಲಾಕ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೆಂಗ್ ಮೋಸ ಮಾಡ್ತಾಳೆ.
ಹಂಗೇನಿಲ್ಲ, ನಾ ನಾ ಹಿಡ್ಕೊಂಡಿಲ್ಲ ಅಂದ್ರೂ ಅವನ್ನೇ ಕೇಳಿ ಕೇಳಿ ಇಸ್ಕೊಳ್ಳೋದು.
ಈ ವಿಡಿಯೋ ಮೈನ್ ವಿಡಿಯೋದಲ್ಲಿ ಇರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸಪೋರ್ಟ್
ಇದು yes, finally we arrived Murugan statue.
ಪಕ್ಕದಲ್ಲಿ ಸ್ಟೆಪ್ಸ್ ಇದೆ, ಒಳಗೆ ಹೋದ್ರೆ ಕೇವ್ ಇದೆ.
ಹಾ, ಅಲ್ಲೊಂದು ಫಾಲ್ಸ್ ಇದೆ ಚಿಕ್ಕದಾಗಿ. ಮುರುಗನ್ ಟೆಂಪಲ್ ಹತ್ರ ಇದೀವಿ ನಾವು. ಜನ ತುಂಬಾ ಇದಾರೆ. ಈ ಪಾರಿವಾಳಗಳಂತೂ ಸಿಕ್ಕಾಪಟ್ಟೆ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಅದ್ ನಾವ್ ಅದ್ರ ಹತ್ರಕ್ ಹೋದ್ರೂ ಹಾರೋಗಲ್ಲ.
ಅದು ಯೂಸ್ ಟು ಆಗ್ಬಿಟ್ಟಿದೆ ಜನಕ್ಕೆ, ಯಾರು ಏನು ಮಾಡಲ್ಲ, ಎಲ್ಲ ಬಂದು ಬರೀ ಹಾರಿಸ್ತಾ ಇರ್ತಾರೆ ಅಂತ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ.
ಹಾ, ಓಡಾಡ್ಕೊಂಡಿದೆ. ಜನ ಬಂದ್ರು ಹೆದರ್ಕೊಳ್ಳಲ್ಲ, ಏನು ಮಾಡಲ್ಲ. ಚೆನ್ನಾಗಿದೆ ನೋಡಿ, ಇಷ್ಟುದ್ದ ಸ್ಟೆಪ್ಸ್ ಇದೆ.
ಇದೇ the famous Murugan temple.
Hmm Murugan ಸ್ಟ್ಯಾಚು ಚೆನ್ನಾಗಿದೆ.
Steps ಇದೆ, ಸ್ಟೆಪ್ಸ್ ಒಳಗಡೆ ಹೋದ್ರೆ ಒಂದು ಕೇವ್ ಇದೆ ಒಳಗಡೆ, ಅಲ್ಲಿ ಮತ್ತೆ ಟೆಂಪಲ್ ಇದೆ.
ಎಸ್, ಅಲ್ಲಿ ಶೂಟ್ ಮಾಡೋದಿಕ್ ಬಿಡಲ್ಲ, ಸೊ ಹಂಗಾಗಿ ಶೂಟ್ ಮಾಡ್ತಾ ಇಲ್ಲ ನಾವು, ಇಲ್ಲಿಂದಾನೇ ತೋರಿಸ್ತಾ ಇದೀವಿ. ನೈಸ್. ಇದು ಬಾತು ಕೇವ್ಸ್ ಅಂತ ಫೋಟೋ ಶೂಟ್ ಮಾಡಕ್ ಒಂದ್ ಪ್ಲೇಸ್ ಇದೆ, ಸಖತ್ತಾಗಿದೆ.
ಹ್ಮ್
ಇನ್ ಆ ಕಡೆ ಎಲ್ಲ ಹೋಟೆಲ್ಸ್ ಇದೆ. ಇಷ್ಟು ಇದೆ ಈ ಬಾತು ಕೇವ್ಸ್ ಅಲ್ಲಿ. ಒಳ್ಳೆ ಟೂರಿಸ್ಟ್ ಪ್ಲೇಸ್, ವಿಸಿಟ್ ಮಾಡ್ಬೋದು ಒಂದ್ಸಲ.
ವಾಟ್ಸಪ್
ಇವಾಗ ಬಾತು ಕೇವ್ಸ್ ಎಲ್ಲ ನೋಡಿ ಮುಗಿಸ್ಕೊಂಡು ಇಲ್ಲೇ ಒಂದ್ ರೆಸ್ಟೋರೆಂಟಿಗೆ ಬಂದಿದೀವಿ, ಅಮೃತ ರೆಸ್ಟೋರೆಂಟ್ ಅಂತ. Because ನಮಗ್ ಬೆಳಗ್ಗೆ ತಿಂಡಿ ತಿಂದಿದ್ ಸಾಕಾಗೇ ಇರ್ಲಿಲ್ಲ, ಜಸ್ಟ್ ಒಂದ್ ಕಪ್ ನೂಡಲ್ಸ್ ತಿಂದಿದ್ದಷ್ಟೇ. ಅದು ಇಷ್ಟೋ ತನಕಕ್ಕೆ ಅದು ಸಾಕಾಗಿತ್ತು.
Amrutha restaurant
ಆ Amrutha restaurant veg, pure veg restaurant ಇದು. ಸೊ ಇದ್ ಬಿಟ್ರೆ ಮತ್ತೆ ಸಿಗಲ್ಲ ಅಂತ ಆಲ್ಮೋಸ್ಟ್ ಊಟ ಟೈಮ್ ಆಗಿದೆ, ಹನ್ನೊಂದು ಮುಕ್ಕಾಲ್ ಆಗಿದೆ. ಸೊ ಊಟ ಮುಗಿಸ್ಕೊಂಡ್ ಬಿಡೋಣ ಅಂತ ಬಂದಿದೀವಿ. ಟೊಮ್ಯಾಟೊ ಉತ್ತಪ್ಪಂ ಮತ್ತೆ ಮಸಾಲೆ ದೋಸೆ ಆರ್ಡರ್ ಮಾಡಿದೀವಿ. ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡೋಣ.
mango juice ಆಗ್ಲೇ ಬಂತು.
ಹಾ, ಮ್ಯಾಂಗೋ ಜ್ಯೂಸ್ ಆಲ್ರೆಡಿ ಬಂದಿದೆ.
ಹೆಂಗಿದೆ?
ಸೂಪರ್ ಆಗಿದೆ.
ಚೆನ್ನಾಗಿದ್ಯಾ?
ಸಕ್ಕತ್ತಾಗಿದೆ. ಫ್ರೆಶ್ ಜ್ಯೂಸ್
ಹ್ಮ್ ಸಖತ್ತಾಗಿದೆ.
ಸಕ್ಕತ್ತಾಗಿದೆ.
ಫ್ರೆಶ್ ಫ್ರೂಟ್ ಅಲ್ಲಿ ಮಾಡಿದ್ದಾರೆ. ಫುಲ್ ಪಲ್ಪ್ ಎಲ್ಲ ಬಾಯ್ ಬಾಯ್ಗೆ ಹಂಗಂಗೆ ಸಿಗ್ತಿದೆ. ಚೆನ್ನಾಗಿದೆ. ನೀವು ಟ್ರೈ ಮಾಡ್ಬೋದು ಬಂದ್ರೆ. ಆ ಬಾತು ಕೇವ್ಸ್ ಪಕ್ಕನೇ ಇದೆ ಅಮೃತ ರೆಸ್ಟೋರೆಂಟ್ ಅಂತ. ನಾವಿಲ್ಲಿಗೆ ಬರೋದೇನೋ ಬಂದ್ಬಿಟ್ವಿ. The thing is ಇವಾಗ ವಾಪಸ್ ಹೋಗೋದು ಹೆಂಗೆ ಅಂತ ಗೊತ್ತಿಲ್ಲ. Because ನಮ್ಗಲ್ಲಿ ಟ್ಯಾಕ್ಸಿ ಬುಕ್ ಮಾಡೋದಕ್ಕೆ ಏರ್ಪೋರ್ಟ್ ಅಲ್ಲಿ ವೈಫೈ ಸಿಗ್ತಾ ಇತ್ತು. ಬಟ್ ಇಲ್ಲಿ ಎಲ್ಲೂ ವೈಫೈ ಸಿಗ್ತಾ ಇಲ್ಲ. ಸಿಮ್ ಕಾರ್ಡ್ ನೆಟ್ವರ್ಕು ವರ್ಕ್ ಆಗ್ತಾ ಇಲ್ಲ. ಹೆಂಗ್ ಬುಕ್ ಮಾಡೋದು ಅಂತ ಗೊತ್ತಿಲ್ಲ. ಸೊ ನೋಡೋಣ ಏನ್ ಮಾಡ್ತೀವಿ ಅಂತ. ಮೊಬೈಲಲ್ಲಿ ಚಾರ್ಜ್ ಬೇರೆ ಖಾಲಿ ಆಗ್ತಾ ಇದೆ. ಅವ್ರ ಮೊಬೈಲಿಗೆ ಕನೆಕ್ಟ್ ಆಗ್ತಿಲ್ಲ ಇಂಟರ್ನೆಟ್. ನಂದ್ರಲ್ಲಿ ವೈಫೈ ಅಟ್ಲೀಸ್ಟ್ ಕನೆಕ್ಟ್ ಆಗ್ತಿತ್ತು, ಬಟ್ ಇಲ್ಲಿ ವೈಫೈ ಎಲ್ಲೂ ಸಿಗ್ತಾ ಇಲ್ಲ. ಹ್ಮ್ ನೋಡೋಣ, ಏನೋ ಒಂದ್ ಮಾಡ್ಬೇಕು ವಾಪಸ್ ಹೋಗಕ್. ಇವಾಗ ಇನ್ ಒನ್ ಅವರ್ ಅಲ್ಲಿ ನಾವು ವಾಪಸ್ ಹೋಗ್ಬೇಕು.
ಚಿಕ್ಕ ಪವರ್ ಬ್ಯಾಂಕ್ ಯಾವ ಬ್ಯಾಗಲ್ಲಿದೆ? ನಿನ್ ಬ್ಯಾಗಲ್ಲಿ?
ನನ್ ಬ್ಯಾಗ್ ಅಲ್ಲಿ ಇದು ಮಲೇಷ್ಯಾ ಏರ್ಪೋರ್ಟ್ ರನ್ವೇ. ನಾವೀಗ ಒಳಗಡೆ ಎಲ್ಲ ಬಂದಾಯ್ತು, ಚೆಕ್ ಇನ್ ಎಲ್ಲ ಮುಗಿಸಿ. ಫ್ಲೈಟ್ ಇರೋದು ಫೈವ್ ಫಿಫ್ಟಿಗೆ. ಇನ್ನ ತ್ರೀ ಅವರ್ಸ್ ಟೈಮ್ ಇದೆ. ಅಷ್ಟು ತನಕ ವೇಟ್ ಮಾಡಬೇಕು. ಮಲೇಷಿಯನ್ ಏರ್ಪೋರ್ಟ್ ಇದು ಸಖತ್ ದೊಡ್ಡದಾಗಿದೆ, ವಾಸ್ಟ್ ಏರಿಯಾ.
ಮೇಲೆ.
ಫುಲ್ ಫ್ಲೋರಿಗೆ ಈ ತರ ಕಾರ್ಪೆಟ್ ಹಾಕಿದ್ದಾರೆ. ಆರಾಮಾಗಿ ಕುತ್ಕೊಂಡು ವೇಟ್ ಮಾಡ್ಬೋದು. ಈ ತರ ಚೇರ್ಸ್ ಇದೆ, ಸೋಫಾಸ್ ಇಲ್ಲ, ಬಟ್ it's okay, comfortable ಆಗಿ ಕೂತ್ಕೋಬೋದು. Pin to gate P one to P twenty one. ನಮ್ದಿರೋದು P eleven. So ಇದ್ರೊಳಗೆ ಹೋಗ್ತಾ ಇದೀವಿ ಇವಾಗ.
ಫೈನಲಿ ನಾವಿವಾಗ ಬಾಲಿ ಏರ್ಪೋರ್ಟ್ ರೀಚ್ ಆಗಿದ್ದೀವಿ. ಹಿಂಗಿದೆ ಬಾಲಿ ಏರ್ಪೋರ್ಟು. ಟೈಮ್ ಆಗಿರೋದು eight fifty four. Three hours ಆಯಿತು ನಮಗೆ ಕೋಲಾಲಂಪುರಿಂದ ಇಲ್ಲಿಗೆ ರೀಚ್ ಆಗೋದಕ್ಕೆ. ಫ್ಲೈಟಲ್ಲಿ ತುಂಬ ಎ ಸಿ ಇತ್ತು, ತುಂಬ ಚಳಿ ಚಳಿ ಆಯಿತು. ಸೊ ಸ್ವಲ್ಪ ಕೋಲ್ಡ್ ಥರ ಆಗ್ತಾ ಇದೆ. ಇವಾಗ ಡೈರೆಕ್ಟಾಗಿ ನಾವು ಟ್ಯಾಕ್ಸಿ ಬುಕ್ ಮಾಡಿದ್ದೀವಿ ರೂಮಿಗೆ. ರೂಮ್ಗೆ ಹೋಗಿ ಸ್ವಲ್ಪ ತಿಂದ್ಬಿಟ್ಟು ರೆಸ್ಟ್ ಮಾಡಿ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. See you. So ನಾವು ಬಾಲಿ ಏರ್ಪೋರ್ಟಿಗೆ ಬಂದಾದಮೇಲೆ ನಮ್ಮ ಬ್ಯಾಗೇಜಸ್ನ ತಗೋಬೇಕಿತ್ತು. ನಮಗೆ ಕೋಲಾಲಂಪುರಲ್ಲಿ ಲೇಓವರ್ ಇದ್ದಿದ್ರಿಂದ ನಮಗೆ ಏನು ಕೊಟ್ಟಿರಲಿಲ್ಲ, ಡೈರೆಕ್ಟಾಗಿ ಬಾಲಿಲೇ ಸಿಗುತ್ತೆ ಅಂತ ಹೇಳಿದರು. ಸೊ ಇವಾಗ ಬ್ಯಾಗೇಜ್ ಎಲ್ಲ ಕ್ಲೈಮ್ ಮಾಡಿಕೊಂಡು ಆಚೆ ಹೋದ್ವಿ ಏರ್ಪೋರ್ಟಿಂದ. ನೀವು ಆಚೆ ಬಂದಿದ ತಕ್ಷಣ ನೀವು ಟೂರಿಸ್ಟ್ ಅಂತ ನಿಮ್ಗೇನಾದರೂ ಗೊತ್ತಾದರೆ ಎಲ್ಲರೂ ಹಿಂದೆ ಹಿಂದೆ ಬರ್ತಾರೆ. ಕರೆನ್ಸಿ ಎಕ್ಸ್ಚೇಂಜ್ ಮಾಡಿಸಿ, ಸಿಮ್ ಕಾರ್ಡ್ ತಗೊಳ್ಳಿ, ಟ್ಯಾಕ್ಸಿ ತಗೊಳ್ಳಿ. ಅದಂತೂ ತುಂಬ ಇರಿಟೇಟ್ ಆಯಿತು. Because ನಾವು ಹೇಳ್ತಾ ಇದ್ದೀವಿ ಅವರಿಗೆ ನಾವು ಆಲ್ರೆಡಿ ಟ್ಯಾಕ್ಸಿ ಬುಕ್ ಮಾಡಿದ್ದೀವಿ ಅಂತ, ಬಟ್ ಸ್ಟಿಲ್ ಹಿಂದೆ ಬಂದು ಟ್ಯಾಕ್ಸಿ ಸರ್ವಿಸ್ ಬೇಕಾ, ಟ್ಯಾಕ್ಸಿ ಸರ್ವಿಸ್ ಬೇಕಾ ಅಂತ ತುಂಬಾನೇ ಇರಿಟೇಟ್ ಮಾಡ್ತಾರೆ. ಅದು ಒಂದು ನಮಗೆ ಬೇಜಾರಾಯಿತು. ಸೊ ನಾವು ಬುಕ್ ಮಾಡಿದ ಟ್ಯಾಕ್ಸಿ ಫೈನಲಿ ನಮಗೆ ಸಿಕ್ತು. ಸೊ ಅದನ್ನು ತಗೊಂಡು ನಾವು ನಮ್ಮ ರೂಮ್ಗೆ ಹೋದ್ವಿ. ಹಲೋ, ನಾವು ಇವಾಗಷ್ಟೇ ರೂಮ್ ಒಳಗೆ ಚೆಕ್ ಇನ್ ಆಗಿದ್ದೀವಿ. ರೂಮ್ ಹೆಂಗಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ. ಆ್ಯಕ್ಚುಲಿ ಒಂದ್ಸತಿ ಒಳಗೆ ಹೋಗಿ ಬಂದ್ವಿ, ಸಖತ್ ಅಂದರೆ ಸಖತ್ತಾಗಿದೆ. ಸೊ ನಿಮ್ಮೆಲ್ಲರಿಗೂ ತೋರಿಸ್ಬೇಕು ಅಂತ ಅನಿಸ್ತು. ಸೊ ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ. ಇದು ಎಂಟ್ರೆನ್ಸು. ಬಂದಿದ ತಕ್ಷಣ ಒಂದು ಡೋರ್ ಇದೆ, ಅದನ್ನು ಓಪನ್ ಮಾಡಿದ್ರೆ ಇದಕ್ಕೆ ಲಾಕ್ ಕೊಟ್ಟಿರ್ತಾರೆ ಅವರು. ಓಪನ್ ಮಾಡಿದ ತಕ್ಷಣ ಒಳಗೆ ಬಂದರೆ ಇಲ್ಲೊಂದು ಬ್ಯೂಟಿಫುಲ್ ಆಗಿರೋ ಪ್ರೈವೇಟ್ ಪೂಲ್ ಇದೆ. ಪ್ರೈವೇಟ್ ಪೂಲ್ ಇದು, ಯಾರು ಬರೋದಿಲ್ಲ, ರೂಮಲ್ಲಿ ಯಾರು ಇರ್ತಾರೆ ಅವ್ರಿಗಷ್ಟೇ ಇದು. ಆ್ಯಂಡ್ ಯಾರಿಗೂ ಕಾಣಿಸೋದು ಇಲ್ಲ, ಫುಲ್ ಕ್ಲೋಸ್ಡ್ ಆಗಿದೆ ಏರಿಯಾ. ಸೊ ಅಲ್ಲಿಂದ ನೆಕ್ಸ್ಟ್ ಒಳಗೆ ಹೋದರೆ ಕಿಚನ್ ಏರಿಯಾ ಇದೆ. ಇಲ್ಲಿ ಮೈಕ್ರೋ ಓವೆನ್ ಇದೆ, ಗ್ಯಾಸ್ ಇದೆ, ಕೆಟಲ್ ಮತ್ತು ಕಾಫಿ ಮಾಡ್ಕೊಳ್ಳೋಕ್ಕೆ ಮತ್ತು ಕಟ್ಲರೀಸ್ ಎಲ್ಲದೂ ಇಟ್ಟಿದ್ದಾರೆ. ನಾವು ಏನು ಬೇಕಾದರೂ ಯೂಸ್ ಮಾಡ್ಬೋದು. ಆ್ಯಂಡ್ ಮಿನಿ ಫ್ರಿಡ್ಜ್ ಕೂಡ ಇದೆ ಇಲ್ಲಿ. ಸೊ ಅದಾದಮೇಲೆ ಇದು ರೂಮ್ ಎಂಟ್ರೆನ್ಸು.
Wow, so beautiful. ನೋಡಿ ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ room. This is so nice. ಈ ಚೇರ್ ವಿತ್ this light ಅಂತೂ ಸಖತ್ತಾಗಿದೆ. ಆ್ಯಂಡ್ ಈ ಕಡೆ ಮಿರರ್ ಎಲ್ಲ ಇದೆ, can see. ಆಮೇಲೆ ಟಿ ವಿ ಇದೆ ಒಂದು. ಇದರಲ್ಲಿ ನಾವು ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಏನು ಬೇಕಾದರೂ ನೋಡ್ಕೋಬೋದು. ಆ್ಯಂಡ್ ಮತ್ತೆ ಒಳಗೆ ಹೋದರೆ ಇದು ಬಾತ್ರೂಮು, ಬಾತ್ ಟಬ್ ಇದೆ, ಮತ್ತು ಒಂದು ಸಿಂಕ್ ಇದೆ. ಮತ್ತು ಎಲ್ಲ ಇವರೇ ಪ್ರೊವೈಡ್ ಮಾಡಿದ್ದಾರೆ. ಬಾತ್ ರೋಬ್ಸು, ಟವಲ್ಸು, ಹೇರ್ ಡ್ರೈಯರು ಎಲ್ಲದೂ ಇವರೇ ಪ್ರೊವೈಡ್ ಮಾಡಿದ್ದಾರೆ. ಸಖತ್ ಬ್ಯೂಟಿಫುಲ್ ಆಗಿದೆ. ನಂಗಂತೂ ಸಖತ್ ಇಷ್ಟ ಆಯಿತು ರೂಮು. ಹೆಂಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಈ ಕಡೆ ಬಂದರೆ ಕಮೋಡ್ ಏರಿಯಾ ಇದೆ. ತುಂಬ ಕ್ಲೀನ್ ಆ್ಯಂಡ್ ನೀಟ್ ಆಗಿದೆ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಥಿಂಗ್ ತೋರಿಸ್ಲಾ? ಎದ್ದಿದ ತಕ್ಷಣ ಈ ಥರ ಫುಲ್ ವ್ಯೂ ಕಾಣಿಸುತ್ತೆ. ನಂಗೆ ತುಂಬ ಇಷ್ಟ ಆಗಿದ್ದು ಈ ರೂಮಲ್ಲಿ ಇದೇನೆ. Wow, it is so nice. ನಂಗಂತೂ ರೂಮ್ ಸಖತ್ ಇಷ್ಟ ಆಯಿತು. Thank you. ಈ ಕಡೆನೂ ಅಷ್ಟೇ ಸಖತ್ ಬ್ಯೂಟಿಫುಲ್ ಆಗಿದೆ ಇದು. ಆ್ಯಂಡ್ ಪೂಲಿಂದ ಹೋಗಿ ಅಲ್ಲಿ ಆರಾಮಾಗಿ ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು. ಬೇಕಾದರೆ ಅವ್ರು ಬ್ರೇಕ್ಫಾಸ್ಟ್ ಇಲ್ಲಿಗೆ ಕಳಿಸ್ಕೊಡ್ತಾರೆ, ಅದು ನಮ್ಮ ಚಾಯ್ಸು, ಕಂಪಲ್ಸರಿ ಏನಿಲ್ಲ. ನಮಗೆ ಬೇಕಂದರೆ ಬ್ರೇಕ್ಫಾಸ್ಟ್ ತಗೋಬೋದು, ಇಲ್ಲ ಅಂದರೆ ಇಲ್ಲ. ಸೊ ಇದು ನಾವು ಸ್ಟೇ ಆಗಿರೋ ರೂಮ್ ಬಾಲಿಯಲ್ಲಿ, ಬಾಜ್ರಾ ಬಾಲಿ ವಿಲ್ಲಾ, ಬಾಜ್ರಾ ಬಾಲಿ ವಿಲ್ಲಾ ಅಂತ ಇದು. ಸಖತ್ತಾಗಿದೆ. ಆಚೆ ಕಡೆನೂ ಅಷ್ಟೇ ವೈಬ್ ತುಂಬ ಚೆನ್ನಾಗಿದೆ. ನಾನು ಅದನ್ನು ಬೆಳಗ್ಗೆ ಶೂಟ್ ಮಾಡಿ ತೋರಿಸ್ತೀನಿ ನಿಮಗೆ, because ಇವಾಗ ಸ್ವಲ್ಪ ಕತ್ಲೆ ಇರೋದ್ರಿಂದ ಅಷ್ಟು ನೀಟಾಗಿ ಕಾಣಲ್ಲ. And it's raining outside, so ಹಾಗಾಗಿ ಬೆಳಗ್ಗೆ ಶೂಟ್ ಮಾಡಿ ತೋರಿಸ್ತೀನಿ. ಸೊ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಚೆ ಹೋಗಿ ಡಿನ್ನರ್ ಮಾಡ್ಕೊಂಡ್ಬಂದು ಮಲ್ಗೋದು. Bye bye, good night. ಇಷ್ಟೇ ಇವತ್ತಿನ ವ್ಲಾಗ್. ನಾವು ಬಾಲಿನಲ್ಲಿ ಎಲ್ಲೆಲ್ಲಿ ಹೋಗಿದ್ವಿ, ಯಾವ್ಯಾವ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿದ್ವಿ ಅನ್ನೋದನ್ನ ಮತ್ತೊಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.